ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ನಾವು ಮಾಡಿರೋದು COLOCON-2025 ಅಂತ. ಇದರ ಉದ್ದೇಶ ನಮ್ಮ ಈ ಕೋಲನ್ ಕ್ಯಾನ್ಸರ್, ಅಂದ್ರೆ ದೊಡ್ಡ ಕರುಳಿನ ಕ್ಯಾನ್ಸರ್ ಏನಿದೆ, ಅದರ ಟ್ರೀಟ್ಮೆಂಟ್ ಬಗ್ಗೆ ಒಂದು ನಮ್ಮ ಡಾಕ್ಟರಿಗೆ ಒಂದು ಟ್ರೈನಿಂಗ್ ಕೊಡೋದಕ್ಕೋಸ್ಕರ ಮಾಡಿರುವಂಥದ್ದು. ಇದು ಏನಕ್ಕೆ ಅಂದ್ರೆ, ಈ ಕೋಲನ್ ಕ್ಯಾನ್ಸರ್ ಅನ್ನೋದೇನಿದೆ ಒಂದು ಕಾಮನ್ ಕ್ಯಾನ್ಸರ್ ಆಗ್ತಾ ಇದೆ, ಅಂದ್ರೆ ತುಂಬಾ ಕಾಮನ್ ಆಗ್ಬಿಟ್ಟಿದೆ ಇವಾಗ. ವರ್ಲ್ಡ್ ವೈಡ್ ಡೇಟಾ ನೋಡಿದ್ರೆ 1 in 20 person, ಅಂದ್ರೆ 20ರಲ್ಲಿ ಒಬ್ಬರಿಗೆ ಅವ್ರ ಲೈಫ್ ಟೈಮ್ ಅಲ್ಲಿ ಯಾವಾಗಾದ್ರೂ ಈ ಕೋಲನ್ ಕ್ಯಾನ್ಸರ್ ಬರೋ ರಿಸ್ಕ್ ಇರುತ್ತೆ. ಇದಕ್ಕೋಸ್ಕರ ನಾವು ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾರತ ದೇಶದಲ್ಲಿರುವ ಹಲವಾರು ಎಕ್ಸ್ಪರ್ಟ್ಸ್ನ ಕರೆಸ್ಬಿಟ್ಟು ಅವರಿಂದ ನಮ್ಮ ಜೂನಿಯರ್ಸ್ಗೆ ಒಂದು ಟ್ರೈನಿಂಗ್ ಏನು ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಒಂದು 200 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲರಿಗೂ ಒಂದು ಏನು ಅಡ್ವಾನ್ಸ್ ಟೆಕ್ನಾಲಜೀಸ್ ಏನಿದೆ, ಮಿನಿಮಲ್ ಆಕ್ಸೆಸ್ ಅಂತೀವಿ ಅಥವಾ ರೊಬಾಟಿಕ್ ಅಂತೀವಿ, ಎಲ್ಲದರ ಬಗ್ಗೆ ಒಂದು ನಾಲೆಜ್ ಅನ್ನ ಕೊಡೋದಕ್ಕೆ ಮತ್ತೆ ಅವರ ಸ್ಕಿಲ್ಸ್ ಏನಿದೆ ಅದನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಮಾಡಿದ್ದೀವಿ. ಇದು ತುಂಬಾ ಸಕ್ಸಸ್ಫುಲ್ ಆಗಿ ಆಗಿದೆ. ನಮ್ಮ ಇದನ್ನ ಸಕ್ಸಸ್ ಮಾಡೋದಕ್ಕೆ ತುಂಬಾ ಜನ ಕಷ್ಟಪಟ್ಟಿದ್ದಾರೆ. ಇದರಲ್ಲಿ ಡಾಕ್ಟರ್ ಭರತ್ ಮತ್ತೆ ಡಾಕ್ಟರ್ ಶ್ರೀಕಾಂತ್ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ. ಇವರು ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದಾರೆ ಇದರಲ್ಲಿ. ನಾನು ಇದರ ಚೇರ್ಮನ್ ಆಗಿ ಇದನ್ನ ಓವರ್ ಆಲ್ ಗೈಡ್ ಮಾಡಿದ್ದೀನಿ. ತುಂಬಾ ಜನ ಇದರಲ್ಲಿ ಕಷ್ಟಪಟ್ಟು ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಇದರಿಂದ ನಮ್ಮ ಜನರಿಗೆ ಬೆಟರ್ ಟ್ರೀಟ್ಮೆಂಟ್ ಸಿಗಬಹುದು ಅನ್ನೋ ಉದ್ದೇಶದಿಂದ ನಾವು ಮಾಡಿದ್ದೀವಿ. ಅದೇ ನಮ್ಮ ಮುಖ್ಯ ಉದ್ದೇಶ. Thank you. So ದೊಡ್ಡ ಕರುಳಿನ ಸಿಂಪ್ಟಮ್ ಹೇಗೆ ಬರುತ್ತೆ ಅನ್ನೋದಕ್ಕಿಂತ ಮುಖ್ಯ ಇರೋದು ದೊಡ್ಡ ಕರುಳಿನ ಕ್ಯಾನ್ಸರ್ನ ಸಿಂಪ್ಟಮ್ ಬರೋ ಮುಂಚೆ ಹೇಗೆ ಕಂಡುಹಿಡಿಬೇಕು ಅನ್ನೋದು. ಅದಕ್ಕೆ ಸ್ಕ್ರೀನಿಂಗ್ ಅಂತಾರೆ. ಸ್ಕ್ರೀನಿಂಗ್ ಈಗ ನಮ್ಮ ಇತ್ತೀಚೆಗೆ ಬಂದಿರೋ ಒಂದು ರಿಪೋರ್ಟ್ ಪ್ರಕಾರ 20 ವರ್ಷದಲ್ಲಿ ಒಂದ್ಸಲ ಕೊಲೊನೋಸ್ಕೋಪಿ ಮಾಡಿಸಿದ್ರೆ ಸಾಕಾಗುತ್ತೆ. ಒಂದೇ ಒಂದು ಕೊಲೊನೋಸ್ಕೋಪಿ. 45 ವಯಸ್ಸಿನ ಮೇಲ್ಗಡೆ ಇರೋರು 20 ವರ್ಷದಲ್ಲಿ ಯಾವಾಗಾದ್ರು ಒಂದ್ಸಲ, ಅಂದ್ರೆ 45 ವಯಸ್ಸಿನಲ್ಲಿ ನೀವು ಮಾಡಿದ್ರೆ ಒಂದ್ಸಲ, ಅದು 65ನೇ ವಯಸ್ಸುವರೆಗೂ ಸಾಕು ಅಂತ ಈಗ ರಿಪೋರ್ಟ್ಸ್ ಬಂದಿದೆ. ಸೊ ಅದು ಮುಖ್ಯ. ಈಗ ಅರ್ಲಿ ಡಯಾಗ್ನೋಸಿಸ್, ನೀವು ಫಸ್ಟ್ ಸಿಂಪ್ಟಮ್ ಹೇಗೆ ಕಂಡುಹಿಡಿಯೋದು ಅಂತ ಕೇಳಿದ್ರಿ. ಫಸ್ಟ್ ಸಿಂಪ್ಟಮ್ ಇದೆ ಬೆಸ್ಟ್. ಅದಕ್ಕಿಂತ ಬೆಟರ್ ಅದು ಆಗ್ಲಿಲ್ಲ, ಯಾರು ಮಾಡಿಸಿಲ್ಲ ಅನ್ನೋದಿದ್ರೆ, ಫಸ್ಟ್ ಈಗ ಬ್ಲೀಡಿಂಗ್ ಯಾವಾಗಾದ್ರೂ ಒಂದು ಆಗುತ್ತೆ, ಮೋಷನಲ್ಲಿ ಬ್ಲಡ್ ಹೋಯ್ತು ಯಾವಾಗಾದ್ರೂ, ಅವಾಗ ಫಸ್ಟ್ ಕೊಲೊನೋಸ್ಕೋಪಿ ಮಾಡಿಸಿ ಟೆಸ್ಟ್ಗೋಸ್ಕರ ಹೋಗೋದು ಒಂದು. ಅದಲ್ಲದೆ ಈ ಇನ್ನೊಂದು ನಾನು ನೋಡಿರೋದು ಹೇಗೆ ಅಂದ್ರೆ, ಕೆಲವರಿಗೆ ಅನಿಮಿಯಾ ಇರುತ್ತೆ, ಅಂದ್ರೆ ರಕ್ತ ಕಡಿಮೆ ಇರುತ್ತೆ ಬರೀ ಶರೀರದಲ್ಲಿ. ಯಾರೇ ಗಂಡಸರು ಅಥವಾ ಹೆಂಗಸರು, ಮೆನೋಪಾಸ್ ಆಗಿರೋ ಹೆಂಗಸರಲ್ಲಿ ರಕ್ತದ ಅಂಶ ಕಡಿಮೆ ಇದ್ದಲ್ಲಿ ಅವರು ಕೊಲೊನೋಸ್ಕೋಪಿ ಮತ್ತೆ ಎಂಡೋಸ್ಕೋಪಿ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಇದು ಕ್ಯಾನ್ಸರ್ನ ಲಕ್ಷಣ ಆಗಿರಬಹುದು. ಅದು ತುಂಬಾ ಮುಖ್ಯ ಮಾಡಿಸೋದು. ಯಾಕೆಂದ್ರೆ ಅದು ಮಿಸ್ ಆಗುತ್ತೆ. ತುಂಬಾ ಜನ ಐರನ್ ಟ್ಯಾಬ್ಲೆಟ್ ತಿನ್ಕೊಂಡು, ಐರನ್ ಇಂಜೆಕ್ಷನ್ ಹಾಕಿಸ್ಕೊಂಡು, ಆ ಹಿಮೋಗ್ಲೋಬಿನ್ ಮೇಲ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಅದು ತುಂಬಾ ಜನ ಡಾಕ್ಟರ್ಸು ಮಾಡಿಸೋದಿಲ್ಲ ಕೊಲೊನೋಸ್ಕೋಪಿ. ಅದರಲ್ಲೇ ತುಂಬಾ ಜನಕ್ಕೆ ಮಿಸ್ ಆಗುತ್ತೆ. ಸೊ ಇದು ತುಂಬಾ ಮುಖ್ಯ.